ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಟಿ ಸೌಂದರ್ಯ ಈ ಹೆಸರನ್ನ ಹೇಗೆ ತಾನೇ ಮರೆಯಲು ಸಾಧ್ಯ? ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ, ತನ್ನ ಸಹಜ ಅಭಿನಯದಿಂದಲೇ ಕೋಟ್ಯಂತರ ಅಭಿಮಾನಿಗಳನ್ನ ಸಂಪಾದಿಸಿದ ಹೆಗ್ಗಳಿಕೆ ಸೌಂದರ್ಯರವರದ್ದು. ಅಂದವೇ ಅಸೂಯೆ ಪಡುವಂತಹ ಚೆಲುವು ಈಕೆಯದ್ದು. ಬಹುಭಾಷಾ ತಾರೆಯಾಗಿದ್ದ ಸೌಂದರ್ಯ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ಪ್ರಮುಖ ನಾಯಕರೊಂದಿಗೆ ನಟಿಸಿ ಸಯನಿಸಿಕೊಂಡಿದ್ರು. 12 ವರ್ಷದ ತಮ್ಮ ಸಿನಿ ಪಯಣದಲ್ಲಿ 120ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಪಕ್ಕಾ ಗೃಹಿಣಿಯಾಗಿ, ದೈವ ಭಕ್ತೆಯಾಗಿ, ಮಾಡರ್ನ್ ಹೆಣ್ಣಾಗಿ, ಅಳುಮುಂಜಿಯಾಗಿ, ಪೆದ್ದಿಯಾಗಿ, ದೇವಿಯಾಗಿ, ಸೆಂಟಿಮೆಂಟ್, ರೊಮ್ಯಾನ್ಸ್, ಡ್ರಾಮಾ, ಡ್ಯಾನ್ಸ್ ಎಲ್ಲದರಲ್ಲೂ ಅದ್ಭುತ ಅಭಿನಯ ನೀಡುತ್ತಿದ್ದ ಸೌಂದರ್ಯ ಯಾವುದೇ ಪಾತ್ರವಾದರೂ ಪರಾಕಾಯ ಪ್ರವೇಶ ಮಾಡಿ ಸೊಗಸಾದ ಅಭಿನಯ ನೀಡ್ತಾ ಇದ್ರು. ಇವರನ್ನ ಜೂನಿಯರ್ ಮಹಾನಟಿ, ಸೂಪರ್ ಸ್ಟಾರ್ ಸಾವಿತ್ರಿ ಎಂದೇ ಕರೆಯಲಾಗ್ತಾ ಇತ್ತು. ಯಶಸ್ಸಿನ ಉತ್ತುಂಗದಲ್ಲಿರುವಾಗಲೇ ರಾಜಕೀಯದಲ್ಲೂ ಸಕ್ರಿಯವಾಗಲೆಂದು ಬಂದದ್ದೇ ಅವರ ಜೀವಕ್ಕೆ ಮುಳುವಾಯಿತೆ. ನೆಮ್ಮದಿಯಿಂದ ಸಾಗುತ್ತಿದ್ದ ಸೌಂದರ್ಯರ ಸುಂದರ ಜೀವನವು ಛಿದ್ರವಾಗಲು ಒಂದು ಮಿನಿ ವಿಮಾನ ದುರಂತವೇ ಕಾರಣವಾಯಿತೆ. ಏಪ್ರಿಲ್ 17, 2014ರಂದು ಮಿನಿ ವಿಮಾನ ದುರಂತದಿಂದ ನಿಧನ ಹೊಂದಿದ ಸೌಂದರ್ಯ ಅವರ ಕಡೆಯ ದಿನ ಹೇಗಿತ್ತು, ಅವರ ಸಾವಿನ ಹಿಂದಿನ ಅಸಲಿಯತ್ತೇನು? ಬನ್ನಿ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಟಿ ಸೌಂದರ್ಯ ಜುಲೈ 18, 1972ರಂದು ಕರ್ನಾಟಕದ ಮುಳಬಾಗಿಲು ಎಂಬಲ್ಲಿ ಅಪ್ಪಟ ಕನ್ನಡಿಗರ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಸತ್ಯನಾರಾಯಣ ಅಯ್ಯರ್, ತಾಯಿ ಮಂಜುಳಾ. ಇವರ ಮೂಲ ಹೆಸರು ಕೆಎಸ್ ಸೌಮ್ಯ. ಎಂಬಿಬಿಎಸ್ನ ಮೊದಲ ವರ್ಷದಲ್ಲಿದ್ದಾಗಲೇ ಕನ್ನಡ ಚಿತ್ರವೊಂದರಲ್ಲಿ ನಟಿಸೋದಕ್ಕೆ ಅವಕಾಶ ಸಿಗುತ್ತೆ. 1992ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ದ ಅವರಿಗೆ ಸೌಂದರ್ಯ ಎನ್ನುವ ಹೆಸರನ್ನ ಮರುನಾಮಕರಣ ಮಾಡಲಾಯಿತು. ನಂತರ ತೆಲುಗು ಚಿತ್ರರಂಗದ ಕರೆಗೆ ಓಗೊಟ್ಟು ಅತ್ತ ಸಾಗಿದ ಸೌಂದರ್ಯ ತಮ್ಮ ಕರಿಯರ್ನಲ್ಲಿ ಹೊಸ ಪರ್ವ ಪ್ರಾರಂಭಿಸಿದ್ರು. ಭಾಷೆ ಕಲಿತು ತಮ್ಮ ಅದ್ಭುತ ನಟನೆಯೊಂದಿಗೆ ಅಲ್ಲಿನ ಸ್ಟಾರ್ ನಟರೊಂದಿಗೆ ಅಭಿನಯಿಸಿದ ಸೌಂದರ್ಯರನ್ನ ಜೂನಿಯರ್ ಮಹಾನಟಿ, ಸೂಪರ್ ಸ್ಟಾರ್ ಸಾವಿತ್ರಿ ಎಂದೇ ಕರೆಯುತ್ತಿದ್ದರು. ವಿಷ್ಣುವರ್ಧನ್, ರಮೇಶ್, ಅನಂತ್ನಾಗ್, ರವಿಚಂದ್ರನ್, ಅವಿನಾಶ್, ಚಿರಂಜೀವಿ, ನಾಗಾರ್ಜುನ, ವೆಂಕಟೇಶ್, ರಜನಿಕಾಂತ್, ಮೋಹನ್ಲಾಲ್, ಅಮಿತಾಬ್ ಬಚ್ಚನ್ ಇತ್ಯಾದಿ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಕೆ ಸೌಂದರ್ಯರವರಿಗೆ ಸಲ್ಲುತ್ತೆ. 2003ರಲ್ಲಿ ಬೆಂಗಳೂರು ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ ಆದ ರಘುರನ್ನ ವಿವಾಹವಾಗ್ತಾರೆ. ತಮ್ಮ ವೈಯಕ್ತಿಕ ಜೀವನದಲ್ಲಾಗ್ಲಿ ವೃತ್ತಿ ಜೀವನದಲ್ಲಾಗ್ಲಿ ಯಾವುದೇ ವಿವಾದಕ್ಕೆ ಎಡೆ ಮಾಡಿಕೊಡದೆ ಅಚ್ಚುಕಟ್ಟಾಗಿಯೇ ಎಲ್ಲವನ್ನ ನಿಭಾಯಿಸುತ್ತಿದ್ದರು. ಅಂದು ಏಪ್ರಿಲ್ 14, 2004 ಇಡೀ ಆಂಧ್ರ ಪ್ರದೇಶವೇ ಚುನಾವಣೆಯ ನಿರೀಕ್ಷೆಯಲ್ಲಿತ್ತು. ಬಿಜೆಪಿ, ಟಿಡಿಪಿ, ಟಿಆರ್ಎಸ್, ಕಾಂಗ್ರೆಸ್ ಹೀಗೆ ಎಲ್ಲ ಪಾರ್ಟಿಗಳು ಚುನಾವಣಾ ಪ್ರಚಾರದಲ್ಲಿ ನಿರತರಾಗಿದ್ದರು. ಅಧಿಕಾರ ಗಿಟ್ಟಿಸಿಕೊಳ್ಳುವ ಆಸೆಯಿಂದ ಸಿನಿನಟರನ್ನ ತಮ್ಮ ಪಕ್ಷದ ಪ್ರಚಾರಕ್ಕೆ ಬಳಸಿಕೊಳ್ಳಲು ಪ್ರಾರಂಭಿಸಿದ್ರು ರಾಜಕೀಯ ನಾಯಕರು. ಕರೀಂನಗರ್ ಕ್ಷೇತ್ರದಲ್ಲಿ ಎಂಪಿ ಅಭ್ಯರ್ಥಿ ವಿದ್ಯಾಸಾಗರ್ ರಾವ್ ಅವರ ಪರವಾಗಿ ಸ್ಟಾರ್ ನಟಿ ಸೌಂದರ್ಯರವರು ಪ್ರಚಾರ ನಡೆಸಬೇಕೆಂದು ತೀರ್ಮಾನಿಸಲಾಗುತ್ತೆ. ಏಪ್ರಿಲ್ 14, 2004ರ ಮುಂಚೆಯೇ ಸೌಂದರ್ಯ ಬಿಜೆಪಿಗೆ ಸೇರಿರ್ತಾರೆ. ಏಪ್ರಿಲ್ 17, 2004 ಶನಿವಾರದಂದು ಚುನಾವಣೆಯ ಪ್ರಚಾರದ ಅಂಗವಾಗಿ ಕರೀಂನಗರಕ್ಕೆ ತೆರಳಲು ಸೌಂದರ್ಯ ನಿರ್ಧರಿಸುತ್ತಾರೆ. ಸೌಂದರ್ಯ ಅವರ ಅಣ್ಣ ಅಮರ್ನಾಥ್, ಅತ್ತಿಗೆ ನಿರ್ಮಲಾ, ಅಣ್ಣನ ಮಗಳು, ಅಣ್ಣನ ಬಾಲ್ಯ ಸ್ನೇಹಿತ ಕದಂ ರಮೇಶ್ ಇಷ್ಟು ಮಂದಿ ಅದೇ ದಿನ ಕಾರ್ನಲ್ಲಿ ಬೆಂಗಳೂರಿಗೆ ಬರ್ತಾರೆ. ಲೋಕಾಭಿರಾಮ ಮಾತುಗಳನ್ನಾಡುತ್ತಾ ಕಾರ್ನಲ್ಲಿ ಪ್ರಯಾಣಿಸಿದ್ದನ್ನ ಇಂದಿಗೂ ಕಣ್ಣಿಗೆ ಕಟ್ಟುವಂತೆ ವಿವರಿಸ್ತಾರೆ ಸೌಂದರ್ಯ ಅತ್ತಿಗೆ. ಹೀಗೆ ಸಾಗುತ್ತಾ ಅವರು ತಲುಪಿದ್ದು ಜಕ್ಕೂರ್ ನಿಲ್ದಾಣ. ಅಲ್ಲಿ ಅಗ್ನಿ ಏವಿಯೇಷನ್ಗೆ ಸೇರಿದ 4 ಆಸನಗಳ ಮಿನಿ ವಿಮಾನ ಇವರಿಗಾಗಿ ಸಿದ್ಧವಾಗಿತ್ತು. ಜೋಪಾನ, ಹುಷಾರಾಗಿ ಹೋಗಿ ಬೇಗನೆ ಬನ್ನಿ ಎಂದು ಅತ್ತಿಗೆ ನಿರ್ಮಲಾ ಅಮರ್ನಾಥ್ಗೂ ಸೌಂದರ್ಯಾಗೂ ತಿಳಿಸ್ತಾರೆ. ತನ್ನೊಂದಿಗೆ ಇದ್ದ ಅಣ್ಣನ ಮಗಳನ್ನ ಮುದ್ದಿಸಿ ಅತ್ತಿಗೆಗೆ ನೀಡಿ ಹೋಗಿ ಬರುತ್ತೇನೆ ಎಂದು ವಿದಾಯ ಹೇಳ್ತಾರೆ ಸೌಂದರ್ಯ. ಎಲ್ಲರಿಗೂ ಟಾಟಾ ಎಂದು ಕೈ ಆಡಿಸುತ್ತಾ ಎಂದಿನ ಅದೇ ನಗುಮುಖದೊಂದಿಗೆ ಮತ್ತೊಮ್ಮೆ ಹಿಂತಿರುಗಿ ನೋಡಿ ನಿಗದಿಪಡಿಸಿದ್ದ ಆ ಮಿನಿ ವಿಮಾನವನ್ನ ಹತ್ತುತ್ತಾರೆ. ಸೌಂದರ್ಯ ಅವರ ಅಣ್ಣ ಅಮರ್ನಾಥ್, ಸ್ನೇಹಿತ ರಮೇಶ್ರನ್ನು ಸೇರಿದಂತೆ ಒಟ್ಟು 4 ಮಂದಿ ವಿಮಾನ ಹತ್ತುತ್ತಾರೆ. ಪೈಲಟ್ ಎಲ್ಲರಿಗೂ ಸೀಟ್ ಬೆಲ್ಟ್ ಧರಿಸಲು ಆದೇಶಿಸುತ್ತಾರೆ. ತದನಂತರ ಮಿನಿ ವಿಮಾನ ಟೇಕಪ್ ಆಗುತ್ತೆ. ಅಲ್ಲಿ ನೆರೆದಿದ್ದ ಜನರು ತಮ್ಮ ತಮ್ಮ ವಾಹನದ ಬಳಿ ತೆರಳುತ್ತಿದ್ರು. ಕೆಲವೇ ನಿಮಿಷಗಳಲ್ಲಿ ಆ ಕಿರು ವಿಮಾನ 50ರಿಂದ 80 ಅಡಿ ಭೂಮಿಯಿಂದ ಮೇಲಕ್ಕೇರಿದ್ದಷ್ಟೇ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಆವರಣ ತಲುಪುವಷ್ಟರಲ್ಲಾಗಲೇ ಹೇಳತೀರದ ಆ ದುರಂತ ನಡೆದೇ ಹೋಯಿತು. ಆಗಸದಲ್ಲೇ 3-4 ಸುತ್ತು ತಿರುಗಿದ ಆ ಮಿನಿ ವಿಮಾನ ಪೈಲಟ್ ಸ್ಪೀಡನ್ನ ಹೆಚ್ಚಿಸಿದ್ದೇ ತಡ, ಆಯ ತಪ್ಪಿ ಅದೇ ವೇಗದಲ್ಲಿ ನೆಲಕ್ಕೆ ಅಪ್ಪಳಿಸಿತು. ಅರೆ, ಇದೇನಾಯ್ತು ಎಂದು ಅದರೊಳಗಿದ್ದ ಎಲ್ಲರೂ ಗಾಬರಿಗೊಂಡ್ರು. ಪೈಲಟ್ ಹಿಂದೆ ತಿರುಗಿ ಕುಳಿತವರಿಗೆ ಸಮಾಧಾನ ಹೇಳುವ ಪ್ರಯತ್ನ ಮಾಡುತ್ತಿರುವಾಗಲೇ ಆ ಮಿನಿ ವಿಮಾನ ಕ್ರ್ಯಾಶ್ ಆಗುತ್ತೆ. ಅಲ್ಲಿ ನೆರೆದಿದ್ದವರಿಗಂತೂ ಅಲ್ಲೇನು ನಡೆದಿದೆ ಅದನ್ನ ಅರ್ಥೈಸಿಕೊಳ್ಳುವಷ್ಟರಲ್ಲೇ ಆ ದುರಂತ ನಡೆದೇ ಹೋಯಿತು. ಬೆಂಗಳೂರಿನ ಕೃಷಿ ವಿಜ್ಞಾನ ಕಾಲೇಜಿನ ಆವರಣದಲ್ಲಿ ಆ ಮಿನಿ ವಿಮಾನ ಪತನಗೊಂಡಿತು. ಮನೆಗೆ ತೆರಳುವ ತರಾತುರಿಯಲ್ಲಿದ್ದ ಸೌಂದರ್ಯರ ಅತ್ತಿಗೆಗೆ ಶಾಕ್ನಿಂದ ಹೊರಬರಲು ತುಸು ಹೆಚ್ಚೇ ಸಮಯ ಬೇಕಾಯಿತು. ಅಲ್ಲಿದ್ದ ಜನಸ್ತೋಮ ದಿಗ್ಭ್ರಾಂತರಾದ್ರು. ಕಾಪಾಡಿ ಕಾಪಾಡಿ ಎಂಬ ಆರ್ತನಾದವು ಅಪಘಾತದ ಸಮಯದಲ್ಲಿ ಕೇಳಿಬಂತು. ವಿಮಾನ ಸಿಬ್ಬಂದಿಗಳು, ಗಾರ್ಡ್ಗಳು ಸಹಾಯ ಮಾಡಲು ಸಿದ್ಧರಾದರೂ ವಿಧಿ ಅದಕ್ಕೆ ಅವಕಾಶ ನೀಡಲೇ ಇಲ್ಲ. ಪತನಗೊಂಡ ವಿಮಾನ ದ್ವಾರವನ್ನ ಗಾರ್ಡ್ಗಳು ಹೊಡೆದು ಹಾಕಿ ಒಳಗಿದ್ದವರನ್ನ ಸೇಫ್ ಆಗಿ ಕರೆತರುವ ಪ್ರಯತ್ನ ಮಾಡಿದ್ರಾದ್ರೂ ಪತನಗೊಂಡ ತಕ್ಷಣವೇ ಬೆಂಕಿ ಹೊತ್ತಿ ವಿಮಾನದೊಳಗಿದ್ದವರ ಶರೀರ ಬೆಂಕಿಗಾಹುತಿಯಾಯಿತು. ಆಗ್ಲೇ ಸೌಂದರ್ಯರ ಸೀರೆಗೆ ಬೆಂಕಿ ತಾಗುವುದನ್ನ ಸಿಬ್ಬಂದಿಗಳು ಗಮನಿಸ್ತಾರೆ. ಅದೆಷ್ಟೇ ಪ್ರಯತ್ನ ಪಟ್ಟರೂ ಒಳಗಿದ್ದ ಯಾರನ್ನ ಕೂಡ ರಕ್ಷಿಸಲು ಆಗ್ಲೇ ಇಲ್ಲ. ಮತ್ತೊಮ್ಮೆ ದೊಡ್ಡ ಶಬ್ದದೊಂದಿಗೆ ಅಗ್ನಿಯ ಜ್ವಾಲೆ ಹೆಚ್ಚಾಗಿ ಇಡೀ ವಿಮಾನವು ಇನ್ನಷ್ಟು ವೇಗವಾಗಿ ಹೊತ್ತಿ ಉರಿಯುತ್ತೆ. ಆ ಜ್ವಾಲೆಗೆ ಸಿಬ್ಬಂದಿಗಳು ಒಂದಷ್ಟು ಅಡಿ ಹಿಂದೆ ಸರಿಯುತ್ತಾರೆ. ಕೆಲ ಸಿಬ್ಬಂದಿಗಳಿಗೆ ಬೆಂಕಿಯಿಂದ ಸುಟ್ಟ ಗಾಯಗಳಾದವು. ಅಗ್ನಿಯನ್ನ ಹತ್ತಿಕ್ಕಲು ತೀವ್ರವಾದ ಪ್ರಯತ್ನ ನಡೆಸಿದ್ರು. ಮೇಲಿಂದ ರಭಸವಾಗಿ ಬಿದ್ದ ಕಾರಣ ನೆಲದಿಂದ 5-6 ಅಡಿಗಳಷ್ಟು ಒಳಗೆ ಬಿದ್ದ ವಿಮಾನವು ಪೈಲಟ್ ಅನ್ನ ಸೇರಿ ಒಳಗಿದ್ದ ಎಲ್ಲರನ್ನ ಬಲಿ ತೆಗೆದುಕೊಂಡಿತು. ಹೊತ್ತಿದ ಬೆಂಕಿಯನ್ನ ಸಂಪೂರ್ಣವಾಗಿ ಆರಿಸಲು ಸುಮಾರು 30 ನಿಮಿಷಗಳು ಬೇಕಾಯಿತು. ಅದರಿಂದೇನು ಪ್ರಯೋಜನವಾಗ್ಲೇ ಇಲ್ಲ. ನಡೆಯಬಾರದ ದುರಂತ ನಡೆದೇ ಹೋಯಿತು. 4 ಪ್ರಾಣಗಳು ಪಂಚಭೂತಗಳಲ್ಲಿ ವಿಲೀನಗೊಂಡವು. ಕಣ್ಣ ಮುಂದೆಯೇ ಇಂತಹ ಪ್ರಮಾದ ನಡೆದ್ರು ಏನೂ ಮಾಡದಂತಹ ಅಸಹಾಯಕ ಸ್ಥಿತಿಯಲ್ಲಿದ್ದರು ಅಲ್ಲಿದ್ದ ಜನ. ಹೋಗಿ ಬರುತ್ತೇನೆ ಎಂದು ಹೇಳಿ ಹೋದ ತನ್ನ ಗಂಡ ಹಾಗೂ ನಾದಿನಿ ತನ್ನ ಕಣ್ಣ ಮುಂದೆಯೇ ಅಗ್ನಿಗೆ ಆಹುತಿಯಾದದ್ದನ್ನ ಕಂಡ ನಿರ್ಮಲರ ಆಕ್ರಂದನ ಮುಗಿಲು ಮುಟ್ಟಿತು. ಫೋನ್ ಇದ್ದದ್ದನ್ನ ಕಂಡು ಸೌಂದರ್ಯರ ಮೃತದೇಹವನ್ನ ಗುರುತಿಸಲಾಯಿತು. ಧರಿಸಿದ್ದ ಚಪ್ಪಲಿಯ ಸಹಾಯದಿಂದ ಅಣ್ಣ ಅಮರ್ನಾಥರನ್ನ ಗುರುತು ಹಿಡಿಯಲಾಯಿತು. ಮಿಕ್ಕ ಇಬ್ಬರನ್ನ ನಂತರ ನಡೆದ DNA ಪರೀಕ್ಷೆಯಿಂದ ಪತ್ತೆ ಹಚ್ಚಲಾಯಿತು. ವೀಕ್ಷಕರೇ, ಒಮ್ಮೆ ಊಹಿಸಿ ಆ ಅಗ್ನಿ ದುರಂತದ ತೀವ್ರತೆ ಹೇಗಿತ್ತು ಅಂತ. ತದನಂತರ ಬೆಂಗಳೂರಿನಲ್ಲೇ ನಡೆದ ಸೌಂದರ್ಯರ ಅಂತಿಮ ನಮನಕ್ಕೆ ಅಭಿಮಾನಿಗಳ ದಂಡೆ ಹರಿದು ಬಂತು. ಸಿನಿಲೋಕಕ್ಕೆ ತುಂಬಲಾರದ ನಷ್ಟವಾಯಿತು. ಬೆಂಗಳೂರಿನಲ್ಲಿ ಅದೇ ರಾತ್ರಿ 11 ಗಂಟೆಗೆ ಸೌಂದರ್ಯ ಮತ್ತು ಅಮರ್ನಾಥ್ರ ಅಂತ್ಯಕ್ರಿಯೆ ನಡೆಯುತ್ತೆ. ಸಿನಿಮಾ ರಂಗದ ಹಾಗೂ ರಾಜಕೀಯ ರಂಗದ ಪ್ರಮುಖರೆಲ್ಲರೂ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು. ತನ್ನ ಅಂದ ಮತ್ತು ಅಭಿನಯದಿಂದಲೇ ಮಿಂಚಿದ ಸೌಂದರ್ಯ ಕೊನೆಗೂ ದುರಂತ ಅಂತ್ಯ ಕಂಡು ಮರೆಯಾಗಿ ಹೋದ್ರು. ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಸೇವೆ ಆರಂಭಿಸಿದ್ದ ಸೌಂದರ್ಯರ ತಂದೆ ನಂತರ ಕೆಲ ಸಿನಿಮಾಗಳ ನಿರ್ಮಾಣವನ್ನ ಮಾಡಿದ್ರು. ಅದೇ ದಾರಿಯಲ್ಲಿ ಸಾಗಲಿಚ್ಛಿಸಿದ ಸೌಂದರ್ಯ ಅವರು ತಮ್ಮ ಮಾತೃಭಾಷೆ ಕನ್ನಡದಲ್ಲೇ ದ್ವೀಪ ಎಂಬ ಸಿನಿಮಾ ನಿರ್ಮಾಣ ಮಾಡಿ ರಾಷ್ಟ್ರಪತಿಗಳ ಸ್ವರ್ಣಕಮಲ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದರು. ಹಾಲಿವುಡ್ ಸಿನಿಮಾವನ್ನ ನಿರ್ಮಿಸಬೇಕೆಂಬ ಹಂಬಲ ಹೊತ್ತಿದ್ರು. ತಾನು ಓದಿದ ಶಾಲೆಯ ಏಳಿಗೆಗೆ ಶ್ರಮಿಸಿದ್ರು. ಕನ್ನಡ ಮಣ್ಣಲ್ಲಿ ಹುಟ್ಟಿ ಪರರಾಜ್ಯಗಳಲ್ಲಿ ಮಿಂಚಿದ್ರು. ಎಳ್ಳಷ್ಟು ಜಂಬವಿಲ್ಲದೆ ತಮ್ಮ ಕನ್ನಡಾಭಿಮಾನವನ್ನ ತೋರಿಸುತ್ತಿದ್ರು. ಕನ್ನಡ ಸಿನಿಮಾಗಳಲ್ಲಿನ ಇವರ ಅಭಿನಯವನ್ನ ಮರೆಯಲು ಸಾಧ್ಯವೇ ಇಲ್ಲ.
ಆಪ್ತಮಿತ್ರ ಚಿತ್ರದ ಗಂಗಾ ನಾಗವಲ್ಲಿ ಪಾತ್ರಕ್ಕೆ ಜೀವ ತುಂಬಿ ನಟಿಸಿದ್ದಾರೆ. ಅವರ ಅಭಿನಯಕ್ಕೆ, ನೃತ್ಯಕ್ಕೆ ಅವರೇ ಸಾಟಿ. ರಾಜಕೀಯದಲ್ಲೂ ತಮ್ಮ ಛಾಪನ್ನ ಮೂಡಿಸಬೇಕೆಂಬ ಮಹತ್ವಾಕಾಂಕ್ಷೆ ಹೊಂದಿದ್ರು. ಈ ಮಿನಿ ವಿಮಾನ ದುರಂತದಿಂದ ಅವರ ಆಶಯಗಳು ಸಫಲವಾಗಲೇ ಇಲ್ಲ. ಆ ಕೊನೆಯ ದಿನ ಮನೆಯಿಂದ ಹೊರಡುವಾಗ ತನ್ನ ಅತ್ತಿಗೆಯ ಸೀರೆಯನ್ನ ಆಯ್ಕೆ ಮಾಡಿಕೊಂಡು ಉಟ್ಟಿದ್ದರು ಸೌಂದರ್ಯ. ಹೊರನಡೆದು ಮತ್ತೆ ಒಳಬಂದು ಹಣೆಗೆ ಕುಂಕುಮ ಕೊಡಿ ಎಂದು ಕೇಳಿದ್ದನ್ನ ಅವರ ಅತ್ತಿಗೆ ಈಗಲೂ ಮರೆತಿಲ್ಲ. ಆ ಸಂದರ್ಭದಲ್ಲಿ ಸೌಂದರ್ಯ 5 ತಿಂಗಳ ಗರ್ಭಿಣಿ. ನನಗೆ ಒಂದು ಕಡೆ ಇರಬೇಕು ಅನ್ಸ್ತಾ ಇದೆ, ಸಾಕು ಈ ಓಡಾಟ, ಈ ಪ್ರಚಾರವೇ ಕೊನೆ. ನಂತರ ಮನೆಗೆ ಬಂದು ಕೆಲವು ದಿನಗಳು ವಿಶ್ರಾಂತಿ ಪಡೆಯುತ್ತೇನೆ ಎಂದಿದ್ರಂತೆ ಸೌಂದರ್ಯ. ಇದನ್ನೆಲ್ಲ ಒಂದು ಇಂಟರ್ವ್ಯೂನಲ್ಲಿ ಸ್ವತಃ ಅವರ ಅತ್ತಿಗೆಯೇ ಹಂಚಿಕೊಂಡಿದ್ದಾರೆ. 3 ನಂದಿ ಪ್ರಶಸ್ತಿ, 2 ಕರ್ನಾಟಕ ಸ್ಟೇಟ್ ಫಿಲ್ಮ್ ಅವಾರ್ಡ್, 6 ಸೌತ್ ಫಿಲ್ಮ್ಫೇರ್ ಪ್ರಶಸ್ತಿಗೆ ಸೌಂದರ್ಯ ಭಾಜನರಾಗಿದ್ದಾರೆ. ನಟನೆಯಲ್ಲಿ ಶ್ರೇಷ್ಠತೆ ಮೆರೆದಿದ್ದ ಸೌಂದರ್ಯ ಅವರಿಗೆ ಪದ್ಮಶ್ರೀ ಪುರಸ್ಕಾರ ಯಾಕೆ ನೀಡಲಿಲ್ಲ ಎಂಬ ಅಭಿಮಾನಿಗಳ ಕೂಗು ಆಗಾಗ ಕೇಳಿಬರುತ್ತೆ. ಆದರೆ ಕಾಡುವ ಕೆಲ ಪ್ರಶ್ನೆಗಳೇನೆಂದ್ರೆ, ಒಂದು, ವಿಮಾನ ಪ್ರಯಾಣದ ಪ್ರಾಥಮಿಕ ಹಂತವಾಗಿ ವಿಮಾನದಲ್ಲಿನ ಸುರಕ್ಷತೆಯನ್ನ ಪರಿಶೀಲನೆ ನಡೆಸ್ತಾರೆ. ಆದರೆ ಸೌಂದರ್ಯ ಅವರು ಪ್ರಯಾಣ ಮಾಡಬೇಕೆಂದು ಪೂರ್ವ ನಿಯೋಜನೆಗೊಂಡಿದ್ದ ಮಿನಿ ವಿಮಾನದ ಪೂರ್ಣ ಪರಿಶೀಲನೆ ಆಗಿರಲಿಲ್ಲ. ಯಾಕೆ? ನಂಬರ್ 2, ಎಲ್ಲ ವಿಮಾನಗಳಲ್ಲೂ ಕಡ್ಡಾಯವಾಗಿ ಇರಬೇಕಿದ್ದ ಬ್ಲ್ಯಾಕ್ ಬಾಕ್ಸ್ ಈ ವಿಮಾನದಲ್ಲೂ ಇತ್ತೇ? ಇದ್ದಿದ್ರೆ ಅದು ವಿಮಾನದೊಳಗೆ ನಡೆದ ಘಟನಾವಳಿಗಳನ್ನ ರೆಕಾರ್ಡ್ ಮಾಡಿರುತ್ತೆ. ಅದರ ಪರಿಶೀಲನೆ ಆಯಿತೆ? ನಂಬರ್ 3, ಟೇಕ್ ಆಫ್ ಆದ ಸುಮಾರು 10 ನಿಮಿಷಗಳಲ್ಲಿ ಪತನಗೊಂಡ ಈ ಮಿನಿ ವಿಮಾನವನ್ನ ಪ್ರಯಾಣಿಸಲು ಲಾಯಕ್ಕಿದೆಯೇ ಎಂಬ ನಿರ್ಧಾರ ತೆಗೆದುಕೊಂಡಿದ್ದು ಯಾರು? ಅಥವಾ ಇಲ್ಲಿ ಪ್ರಯಾಣ ನಡೆಸಲು ಬಂದಿದ್ದವರ ಜೀವಕ್ಕೆ ಬೆಲೆಯೇ ಇಲ್ಲವೇ? ಇಂತಹ ಕಳಪೆ ಗುಣಮಟ್ಟದ ವಿಮಾನವನ್ನ ಪ್ರಯಾಣಕ್ಕೆ ನೀಡಿದ್ದು ಅಕ್ಷಮ್ಯ. ನಂಬರ್ 4, ರಾಜಕೀಯಕ್ಕೆ ಬಾರದೇ ಇದ್ದಿದ್ರೆ ಇನ್ನೂ ಜೀವಂತವಾಗಿರ್ತಾ ಇದ್ರ ಸೌಂದರ್ಯ? ಹೀಗೆ ಅನೇಕಾರು ಪ್ರಶ್ನೆಗಳು ಕಾಡೋದು ಸಹಜ. ಇದಕ್ಕೆಲ್ಲ ಸಮಂಜಸವಾದ ಉತ್ತರಗಳು ಇದುವರೆಗೂ ಸಿಕ್ಕಿಲ್ಲ. ಇವೆಲ್ಲ ಈಗಲೂ ಕೂಡ ಬಗೆಹರಿಯದ ರಹಸ್ಯಗಳಾಗಿಯೇ ಉಳಿದಿದೆ. ಬಾರದ ಲೋಕಕ್ಕೆ ಪಯಣಿಸಿದ ಸೌಂದರ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದಷ್ಟೇ ಆಶಿಸೋಣ. ಈ ವಿಚಾರದ ಕುರಿತಂತೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.